ಎರಡು ಬೈಕ್ ಸೇರಿದಂತೆ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಲ್ಯಾಪ್ಟಾಪ್ಗಳನ್ನ ನಾವು ವಶಪಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ದೇವೆ. ಮತ್ತು ಭಾಳ ಕಡಿಮೆ ಸಮಯದಲ್ಲಿ ಮತ್ತು ಇಷ್ಟು ಕ್ವಿಕ್ಕರ್ ಇನ್ವೆಸ್ಟಿಗೇಷನ್ನು ಮಾಡಿರೋದ್ರಲ್ಲಿ ನಮ್ಮ ಓಲ್ಡ್ ಹುಬ್ಳಿ ಇನ್ಸ್ಪೆಕ್ಟ್ರು ಸುರೇಶ್ ಎಳ್ಳೂರು ಮತ್ತು ಅವರ ACP Chikmath ಅವರು, DCP crime ಮತ್ತು ಟ್ರಾಫಿಕ್ ಅವರು ಭಾಳ ಸಮಯ ಪ್ರಜ್ಞೆಯಿಂದ ಭಾಳ ತ್ವರಿತವಾದಂಥ ತುರ್ತಾದ ಗುಣಮಟ್ಟದ ತನಿಖೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಇಷ್ಟ.
ಹಿರಿಯ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಏನಾದ್ರು?
ಹಿರಿಯ ಅಧಿಕಾರಿಗಳ ಇನ್ವಾಲ್ವ್ಮೆಂಟು ಇದನ್ನು ಕದಿಯೋದ್ರಲ್ಲಾಗಲಿ ಅಥವಾ ಮತ್ತು ಮಾರೋದ್ರಲ್ಲಾಗಲಿ ಅದ್ರ ಬಗ್ಗೆ ಇರುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿಲ್ಲ ಭಾಳ ಸ್ಪಷ್ಟವಾಗಿ. ಯಾಕಂದರೆ ಇದೊಂದು ಸಪ್ರೇಟ್ ಸ್ಟೋರ್ ರೂಮ್ ಟೈಪ್ ಇರುತ್ತೆ. ಆ ಸ್ಟೋರ್ ರೂಮ್ದು ಇನ್ಚಾರ್ಜ್ ಯಾರು ಇರ್ತಾರೆ ಅವ್ರುಗಳು ಅದನ್ನು ಬೀಗ ಹಾಕ್ಕೊಂಡು ಯಾವಾಗ ಬೇಕು ಅಂತ ಹೇಳ್ತಾರೆ ಕೊಡುವಂಥದ್ದು ಇತ್ತು. ಇಬ್ಬರು SDAಗಳು ಯಾಕೆ ಅಂತಂದರೆ ಅವರು ಈ ಒಂದು ಕೃತ್ಯ ನಡೀತಾ ಇರೋದು, ಇವ್ರು ಕಳ್ಳತನ ಮಾಡ್ತಿರೋದು ಇವ್ರ ಗಮನಕ್ಕೆ ಬರುತ್ತೆ. ಬಂದಾಗ್ಯೂ ಕೂಡ ಅವ್ರ ಕಡೆಯಿಂದ ಸ್ವಲ್ಪ ಹಣವನ್ನು ಇಸ್ಕೊಂಡು ಆಯ್ತು ನೀವು ಮಾಡ್ಕೊಳ್ಳಿ, ಅದಾದಾಗ ನೋಡ್ಕೊಳ್ಳೋಣ ಅನ್ನೋ ಟೈಪ್ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಬ್ಬರು SDAಗಳು ಮತ್ತು 4 ಜನ ಕಾಂಟ್ರಾಕ್ಟ್ ಬೇಸಿಸ್ ಮೇಲಿದ್ದಂಥ 6 ಸಿಬ್ಬಂದಿಗಳು ನೇರನವರ ಅವ್ರ ಪಾತ್ರ ಇರುವಂಥದ್ದು ಕಂಡುಬರುತ್ತೆ. ಮತ್ತು ಇಷ್ಟು 100 ಲ್ಯಾಪ್ಟಾಪ್ಸ್ವರೆಗೂ ಸುಮಾರು 6 ತಿಂಗಳಿಂದ ನಡೆದಿರುವಂಥ ಕೃತ್ಯ ಇದನ್ನು ಗಮನಿಸೋದ್ರಲ್ಲಿ ಹಿರಿಯ ಅಧಿಕಾರಿಗಳು ವಿಫಲರಾಗಿರ್ಬೋದು. ಅದನ್ನು ಸಂಬಂಧಪಟ್ಟ ಇಲಾಖೆಗೆ ನಾವು ತನಿಖೆಯ ಪ್ರಗತಿಯನ್ನು ತಿಳಿಸಿದಂಥ ಸಂದರ್ಭದಲ್ಲಿ ಅವ್ರೇನು ಕ್ರಮ ತಗೊಂತಾರೆ ತಗೋಬೋದಾಗಿದೆ.
ಎಷ್ಟು ರಿಕವರಿ ಆಗ್ಯಾವ ಸರ್?
83 ಲ್ಯಾಪ್ಟಾಪ್ ಆಗಿದೆ ಔಟ್ ಆಫ್ 101. ಇನ್ನು ಉಳಿದದ್ದು ಕೂಡ ಅದರಲ್ಲಿ ಏನಾಗಿದೆ, ಇವನು ಆರೋಪಿಗಳು ಹೇಳುವಂಥದ್ದು ಮತ್ತು ಯಾರದನ್ನು ಕೆಲವು ಇದರಲ್ಲಿ ಪ್ರಮುಖವಾಗಿ ಕೆಲವು ಆರೋಪಿಗಳು ಒಬ್ಬನೇ ಆರೋಪಿಗೆ 10, 12, 8 ಈ ಥರ ಎಲ್ಲ ಲ್ಯಾಪ್ಟಾಪ್ಸನ್ನು ಕೊಟ್ಟಿರುವಂಥದ್ದಿದೆ. ಅವ್ರು ಹೇಳೋ ನಂಬರ್ ಇವ್ರು ಹೇಳೋ ನಂಬರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಇವ್ರು ಕೊಟ್ಟಿರೋರು ಹೇಳ್ತಾರೆ ನಾನು 10 ಕೊಟ್ಟಿದ್ದೀನಿ ಅಂತ, ಅವ್ನು ಇಸ್ಕೊಂಡಿರೋನು ಹೇಳ್ತಾರೆ ನನಗೆ 6 ಕೊಟ್ಟಿರೋದು ಅಂತ. ಸೊ ಅವೆಲ್ಲ ಟೆಕ್ನಿಕಲಿ ಕೂಡ ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಇನ್ನು ಉಳಿದಂಥ ಲ್ಯಾಪ್ಟಾಪ್ಸ್ ಎಲ್ಲಿದ್ದಾವೆ ಅನ್ನೋಂಥದ್ದು ಆದಷ್ಟು ಬೇಗ ಪತ್ತೆ ಮಾಡಲಾಗುತ್ತೆ.
ಸರ್, ಕೆಲವೊಂದಿಷ್ಟು ಖಾಸಗಿ ಹೋಟೆಲ್ಗಳಲ್ಲಿ ಲೇಟ್ ನೈಟ್ ಪಾರ್ಟಿ ನಡೆಯುತ್ತೆ. ಸೊ ಅಂತ ಇದ್ರ ಮೇಲೆ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಏನು ಕ್ರಮ ಕೈಗೊಂಡಿದೆ?
ನಮ್ಮ APMC police ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ಹೋಟೆಲ್ ರಾಯಲ್ ರಿಡ್ಜ್ ಅಂತ ಒಂದು ಹೋಟೆಲ್ ಇದೆ. ಆ ಹೋಟೆಲಲ್ಲಿ ನಿಯಮ ಬಾಹಿರವಾಗಿ ಸಮಯ ಏನು as per the permission, licence permission ಇದೆ, ಆ ಸಮಯ ದಾಟಿ ಅಲ್ಲಿ ತಮ್ಮ ಎಸ್ಟಾಬ್ಲಿಷ್ಮೆಂಟನ್ನು ಓಪನ್ ಇಟ್ಟಿರುವಂಥದ್ದು, ಮ್ಯೂಸಿಕ್ ಸಿಸ್ಟಮನ್ನು ಪ್ಲೇ ಮಾಡಿರುವಂಥದ್ದು, ಪಾರ್ಟಿಗಳನ್ನು ಆಯೋಜನೆ ಮಾಡಿರುವಂಥದ್ದು ಮತ್ತು ಎಕ್ಸೈಸ್ ಸೇಲ್ಸ್ ಮಾಡಿರುವಂಥದ್ದು. ಸೊ ಅದು ವೈಲೇಷನ್ ಇರೋದರ ಹಿನ್ನೆಲೆಯಲ್ಲಿ ನಮ್ಮ APMC police ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಪ್ರಕರಣ ದಾಖಲು ಮಾಡಿಕೊಂಡು ಆ ಒಂದು ಹೋಟೆಲ್ಗೆ ಸಂಬಂಧಪಟ್ಟಂಥ DVRನ್ನು ನಾವು ಸೀಸ್ ಮಾಡಿಕೊಂಡು ತನಿಖೆಯನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಮಗೆ ಸದ್ಯದ ಮಾಹಿತಿ ಪ್ರಕಾರ ಕಂಡು ಬಂದಿರುವಂಥದ್ದು ಒಂದು, ಅಕ್ಕಪಕ್ಕದವರು ಭಾಳಷ್ಟು ಜನ ಅಲ್ಲಿ ಲೇಟ್ ನೈಟ್ ಕೂಡ ವೆಹಿಕಲ್ಸ್ ಓಡಾಡೋದ್ರಿಂದ ಅಲ್ಲಿ ನಮಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು, ಮತ್ತು ಮ್ಯೂಸಿಕ್ ಸಿಸ್ಟಮನ್ನು ಪ್ಲೇ ಮಾಡ್ತಾರೆ, ಅದರಿಂದ ಸುತ್ತಮುತ್ತ ಸೌಂಡ್ ಪೊಲ್ಯೂಷನ್ ಆಗುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ಕುಡಿದು ಕಾರ್ಗಳಲ್ಲಿ ಹೋಗಿರುವಂಥವ್ರು ಕುಡಿದು ವಾಹನ ಚಲಾವಣೆ ಮಾಡ್ತಾರೆ ಅನ್ನುವಂಥದ್ದು. ಈ ಹಿಂದೆ ಒಬ್ಬರು ನಮ್ಮ DCP ಇದ್ದಂಥ ಸಂದರ್ಭದಲ್ಲಿ ಕೆಲವೇ ದಿನಗಳಲ್ಲಿ ಸುಮಾರು 60ಕ್ಕೂ ಹೆಚ್ಚು drunk and driven DD cases ಅಂತ ಏನು ಹೇಳ್ತೀವಿ ಅದನ್ನು ಹಾಕಿದ್ದು ಕೂಡ ನಮಗೆ ಬಂದಿತ್ತು. ಅದ್ರ ಜೊತೆಗೆ DVRಗಳಲ್ಲಿ ಭಾಳ ಸ್ಪಷ್ಟವಾಗಿ 2 ಗಂಟೆ 3 ಗಂಟೆವರೆಗೂ ಅಲ್ಲಿ ಪ್ರೋಗ್ರಾಮ್ಗಳನ್ನ ನಡೀಲಿಕ್ಕೆ ಬಿಟ್ಟಿರುವಂಥದ್ದು, ಮತ್ತು ಅಲ್ಲಿ ಲಿಕ್ಕರ್ ಸೆಲ್ ಮಾಡಿರುವಂಥದ್ದು. ಇವಾಗ ಸಪೋಸ್ 11 ಅಥವಾ 12 ಗಂಟೆ ಅವ್ರಿಗೇನು ಪರ್ಮಿಷನ್ ಇರುತ್ತೆ ಅದನ್ನು ಮೀರಿ ಕೂಡ 1:30 2 ಗಂಟೆ ಸಮಯದಲ್ಲೂ ಕೂಡ ಅಲ್ಲಿ ಇರೋವಂಥವ್ರಿಗೆ ಲಿಕ್ಕರ್ ಸರ್ವ್ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಸೊ ಆ ಪ್ರಕಾರ ನಾವು ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. KP act ಮತ್ತು BNS ಅಡಿಯಲ್ಲಿ ಒಂದು ಪ್ರಕರಣನ ದಾಖಲು ಮಾಡ್ಕೊಂಡಿದ್ದೀವಿ. ಇನಿಷಿಯಲಿ NCದ್ದು ಇದು ಮಾಡಿದ್ರ ಅಲ್ಲ, NCದ್ದು FIR ಮಾಡಿದ್ದಲ್ಲ ಪ್ರಾರಂಭದಲ್ಲಿ ಅದು NC ಕೇಸಾಗಿ, ನಾನ್ ಕಾಗ್ನಿಸಬಲ್ ಕೇಸಾಗಿ ನಾವು ದಾಖಲು ಮಾಡ್ಕೊಂಡು ನಂತರ ಕೋರ್ಟ್ ಪರ್ಮಿಷನ್ ತೊಗೊಂಡು FIR ಮಾಡಿರುವಂಥದ್ದು.
ಹಾಂ, ಸಿಕ್ಕಿದೆ. ಹಾಂ, ಎಸ್ ಸರ್, NC.
ಅದ್ರ ಜೊತೆಗೆ ಅಬಕಾರಿ ಇಲಾಖೆಗೆ ಕೂಡ ಇವ್ರದ್ದೇನು ಟೈಮ್ ವೈಲೇಷನ್ ಆಗಿದೆ ಅದ್ರ ಬಗ್ಗೆ ರಿಪೋರ್ಟನ್ನು ಕೊಡುವಂಥದ್ದು, ಮತ್ತು ಮುಂದುವರೆದು ನಮಗೇನು ಇಲಾಖೆ ಒಳಗಡೆ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯತೆ ಇದೆ ಅದನ್ನು ಕೂಡ ಕೈಗೊಳ್ಳಲಾಗುತ್ತೆ.
ಸರ್, ಇದು ಫ್ಲೈಓವರ್ ಸಂಬಂಧಪಟ್ಟಂಗೆ ಮತ್ತೊಬ್ಬ ಆರೋಪಿ.
ಫ್ಲೈಓವರ್ ಸಂಬಂಧಪಟ್ಟಂತೆ ಹೆಸರೇನೊಂದು ನವೆಂಬರ್ 10ನೇ ತಾರೀಕು ಒಂದು ಫ್ಲೈಓವರ್ ಅಲ್ಲಿ ಕೆಲಸ ನಡೀತಿದ್ದಂಥ ಸಂದರ್ಭದಲ್ಲಿ ಒಂದು ಪೈಪ್ ಕೆಳಗಡೆ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ASI ಅವರು ಪೆಟ್ಟಾಗಿ ಆಸ್ಪತ್ರೆಗೆ ಸೇರಿದರು. ನಂತರ ಅವರು ಮೃತ ಹೊಂದಿದ್ರು. ಆ ಒಂದು ಪ್ರಕರಣದಲ್ಲಿ ಒಟ್ಟು 11 ಜನರನ್ನು ನಾವು ಅರೆಸ್ಟ್ ಮಾಡಿದ್ವಿ. ಮುಂದುವರೆದು ಇನ್ನೊಬ್ಬ ವಿಕಾಸ್ ಶರ್ಮಾ ಅನ್ನುವಂಥವನು, ಇವನು ಮೂಲತಃ ಹರಿಯಾಣ ರಾಜ್ಯಕ್ಕೆ ಸೇರಿದಂಥವನು. ಇವನು ಈ ಒಂದು ಪ್ರಕರಣದ ಪ್ರಮುಖ ಸ್ಟೇಕ್ ಹೋಲ್ಡರ್. ಅಂದರೆ ಅವನು ಮೂಲ ಯಾರು ಜಂಡು ಕನ್ಸ್ಟ್ರಕ್ಷನ್ಸ್ ಇದ್ದರು ಅವರಿಂದ ಇವನು
Sub contract.
Further ಇವನಿಗೆ ಅದನ್ನು ಅವರು ಡೆಲಿಗೇಟ್ ಮಾಡಿದ್ರು ಅನ್ನುವಂಥದ್ದು. ವಿಕಾಸ್ ಶರ್ಮಾ ಅನ್ನುವಂಥವನ್ನ ವಶಕ್ಕೆ ತೊಗೊಂಡು ವಿಚಾರಣೆಗೆ ಒಳಪಡಿಸಿ ಆ ಒಂದು ಲೋಪ ಕಂಡು ಬಂದ ಹಿನ್ನೆಲೆಯಲ್ಲಿ ಅವನ್ನ ಅರೆಸ್ಟ್ ಮಾಡಲಾಗಿದೆ. ಉಳಿದ ಆರೋಪಿಗಳೇನಿದ್ದಾರೆ ತಲೆಮರೆಸ್ಕೊಂಡಿದ್ದಾರೆ. ಅವ್ರನ್ನ ಪತ್ತೆ ಮಾಡಲಿಕ್ಕೆ ನಮ್ಮ ಒಂದು ತಂಡ ದೆಹಲಿಯಲ್ಲಿ ಬೀಡುಬಿಟ್ಟಿತ್ತು ಮತ್ತು ಬೇರೆ ಬೇರೆ ಜಾಗಗಳಲ್ಲಿ ಕೂಡ ಹುಡುಕುವಂಥ ಕೆಲಸ ಮಾಡಿದೆ. ತನಿಖೆ ಮುಂದುವರೆದಿದೆ.
Thank you.